ಅಪಹಾರಕರು ಅಂದ್ರೆ ನಾನು ಪಾಠ ಮಾಡಬೇಕು ಅಂತಿಲ್ಲ, ಮಕ್ಕಳು ಉದ್ಧಾರ ಆಗಬೇಕು ಅಂತಿಲ್ಲ, ಮಕ್ಕಳೆಲ್ಲ ಹೇಳ್ಬೇಕು ನನ್ನ ಟೀಚರ್ ಒಳ್ಳೆಯವರು ಅಂತ ಹೇಳುವ ಹಾಗೆ ಮಕ್ಕಳನ್ನು ಚಂದ ಮಾತಾಡಿಸಿ ಆಡಿಸಿ ಅವ್ರನ್ನ ಮಂಗ ಮಾಡಿ ಇವ್ರು ಬದುಕುದು ನಾನು ಒಳ್ಳೆಯವರು ಅಂತ ಅನಿಸ್ಕೊಳ್ಳೋದು. ಶಿಷ್ಯ ಚಿತ್ತಾಪಹಾರಕರು ಅಂದ್ರೆ ನನ್ನ ಬಳಿ ಬರುವ ಮಗುವಿನ ಮನಸ್ಸಿನಲ್ಲಿ ಯಾವ ಸಂದೇಹ ಇದೆ, ಯಾವ ಗೊಂದಲ ಇದೆ, ಅದನ್ನು ದೂರ ಮಾಡಿ ಅವನನ್ನು ಶ್ರೇಷ್ಠ ಪ್ರಜೆಯಾಗಿ ರೂಪಿಸಬೇಕು ಅಂತ ಕನಸು ಕಂಡವರು ಶಿಷ್ಯ ಚಿತ್ತಾಪಹಾರಕರಂತೆ. ಹಾಗಾಗಿ ತಮ್ಮಲ್ಲಿರುವ ಸದ್ವಿದ್ಯೆಯನ್ನು ಧಾರೆ ಎರೆದು ಮಕ್ಕಳ ಉಜ್ವಲವಾದಂತಹ ಭವಿಷ್ಯತ್ತಿನಲ್ಲಿ ಈ ದೇಶದ ಸೌಂದರ್ಯವನ್ನು ಕಾಣುವಂತಹ ಶಿಕ್ಷಕರು ನಿಮಗೆ ಸಿಗಬೇಕಾದ್ರೆ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಕ್ಕುವುದು ಇಂತಹ ಗ್ರಾಮೀಣ ಭಾಗದಲ್ಲಿ ನಿಂತಲ್ಲಿ ಮಾತ್ರ. ಈಗಲೂ ಒಬ್ಬರು ಟೀಚರ್ ನನ್ನನ್ನು ಮಾತಾಡಿಸಿದ್ರು, ಯಾರು ಅಂತ ನನ್ನ ಪರಿಚಯ ಇಲ್ಲ ಪಾಪ. ತೀರ್ಥಹಳ್ಳಿಯಲ್ಲಿ ನಾಳೆ ಕಾರ್ಯಕ್ರಮ ಇದೆಯಲ್ಲ ಅಂತ ಕೇಳ್ತಾರೆ. ನನ್ನ ಕಾರ್ಯಕ್ರಮ ನಾಳೆದಿರೋದಲ್ಲಿ ಅರಳಸುರುಳಿಯಲ್ಲಿ, ಬಹುಶಃ ಆ ಭಾಗದವರು ಇರಬೇಕು. ಆದ್ರೆ ನಮ್ಮೂರಿಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಕರೆದು ಮಾತಾಡಿಸ್ಬೇಕನ್ನೋ ಆ ಪ್ರೀತಿ ಇದೆಯಲ್ಲ, ಅದು ಇರುವುದು ಇಲ್ಲಿ ದುಡಿಯುವಂತಹ ಶಿಕ್ಷಕರಲ್ಲಿ. ನಾನು ಇದನ್ನೇ ಹೇಳ್ತಾ ಬಂದದ್ದು. ಹಾಗಾಗಿ ಶಿಕ್ಷಕರನ್ನ ಗೌರವಿಸುವಲ್ಲಿ ಎಡವಬಾರದು. ಮತ್ತೆ ನಿಮ್ಗೆ ಗೊತ್ತಿರಲಿ, ಕನ್ನಡ ಮಾಧ್ಯಮ ಶಾಲೆಯ ಕಥೆ ಹೇಳಿದ್ರಲ್ಲ, ಇವತ್ತು ನನಗೆ ಹೆಮ್ಮೆ ಅನ್ನಿಸುವುದು ಅದೇ ಕಾರಣಕ್ಕೆ. ನಿಮ್ಮ ಮಕ್ಕಳೆಲ್ಲ ಇಂಥ ಶಾಲೆಯಲ್ಲಿ ಹೋದ್ರೆ ಅವ್ರು ಏನಾಗ್ತಾರೆ ಅಂತ ನಿಮ್ಗೆ ಭಯ ಖಂಡಿತ ಬೇಡ. ಖಂಡಿತವಾಗಿ ಈ ಶಾಲೆ ಕಳಿಸಿ ಮಕ್ಕಳು ಉದ್ಧಾರ ಆಗ್ತಾರೆ. ಯಾಕೆ ಅಂದ್ರೆ ನಾನು ಕೂಡ ನೆಲ್ಲಿಕಾರವನು ಹಳ್ಳಿಯ ಶಾಲೆಯಲ್ಲಿ ಓದಿದವನು. ಅದೊಂದು ದಿವಸ ಹೀಗೆ ಒಬ್ಬರು ಶಿಕ್ಷಕರು ರಿಟೈರ್ ಆಗ್ತಾರೆ, ಅವ್ರಿಗೆ ಸನ್ಮಾನ ಮಾಡ್ತಾರೆ ಶಾಲೆಯಲ್ಲಿ ಅಂತ ಗೊತ್ತಾಯ್ತು. ನಾನು ಹೋಗಿ ಅವ್ರ ಬಗ್ಗೆ ಏನೋ ಹೇಳಬೇಕು ಅಂತ ಓಡೋಡಿ ಬಂದೆ ಊರಿಗೆ. ಯಾಕಂದ್ರೆ ನನ್ನ ಹದಿನಾಲ್ಕನೇ ವಯಸ್ಸಲ್ಲಿ ನನ್ನ ಊರು ಬಿಟ್ಟು ನಾನು ಬಾರ್ಕೂರಿಗೆ ಹೋಗಿದ್ದೆ, ಕುಂದಾಪುರದ ಕಡೆಗೆ. ಓಡಿ ಬಂದಾಗ ಶಾಲೆಯಲ್ಲಿ ಮೈಕಲ್ ಕೇಳ್ತಾ ಇದ್ದೆ, ಮಾಸ್ಟರ್ಗೆ ಸನ್ಮಾನ ಅಂತ. ನಾನು ಹೇಳಿದೆ ಅಮ್ಮನ ಹತ್ರ, ನನಗಾಗುದಿಲ್ಲ ಅಮ್ಮ, ಇನ್ನು ಮಾಸ್ಟರ್ ಬಗ್ಗೆ ಹೇಳಲಿಕ್ಕಾಗುದಿಲ್ಲ. ಆಗ ಅಮ್ಮ ಒಂದೇ ಮಾತು ಹೇಳಿದ್ದು, ಹೋಗು ಮಗ ನಿನಗಾಗುತ್ತದೆ ಅಂತ. ನನ್ನ ಚಿಕ್ಕಪ್ಪ ಸೈಕಲಲ್ಲಿ ಕರ್ಕೊಂಡು ಹೋದ್ರು. ಹೋಗಿ ಸನ್ಮಾನ ಮಾಡ್ಬೇಕಾದ್ರೆ ಏನಾರು ಹಾಕಬೇಕಲ್ಲ, ನನಗೇನ್ ತಗೊಳ್ಬೇಕು ಅಂತ ಗೊತ್ತಿಲ್ಲ, ನನ್ನ ಹತ್ರ ದುಡ್ಡಿರ್ಲಿಲ್ಲ. ಆದ್ರೆ ನನ್ನ ಊರಿನಲ್ಲಿದ್ದ ಕೃಷ್ಣಪ್ಪ ಪೂಜಾರಿಯವರ ಶಾ ಅಂಗಡಿಗೆ ಹೋದೆವು ನಾವು. ಅವ್ರು ಮಾಸ್ಟರ್ ಆಗಿದ್ದವರು, ಮುಖ್ಯೋಪಾಧ್ಯಾಯರಾಗಿ ನಿವೃತ್ತರಾದವರು. ಅವ್ರ ಅಂಗಡಿಗೆ ಹೋಗಿ ಕೇಳಿದೆ, ಸಂಜೆ ಏಳು ಏಳುವರೆ ಗಂಟೆ, ಸರ್ ಒಂದು ಹಾರ ಇದೆಯಾ ಅಂತ. ಈಗಿನ ಹಾಗೆ ಚಂದದ ಮಾಲೆಗಳೆಲ್ಲ ಇರಲಿಲ್ಲ, ಗಂಧದ ಹಾರ ಮಾತ್ರ ಇತ್ತು. ಪಾಪ ಅವ್ರು ಹೇಳ್ತಾರೆ, ಇಲ್ಲ ಮಗ, ನನ್ನ ಅಂಗಡಿಯಲ್ಲಿ ಗಂಧದ ಮಾಲೆ ಇಲ್ಲ ಮಗ ಅಂದ್ರು. ಯಾಕೆ ಅಂದ್ರು. ಏನಿಲ್ಲ, ನಮ್ಮ ಮಾಸ್ಟರ್ಗೆ ಒಂದು ಹಾಕಬೇಕಿತ್ತು ಅಂತ. ಅಷ್ಟು ಕೇಳಿದವರೇ ಸ್ವಲ್ಪ ನಿಲ್ಲು ಅಂತ ಮನೆಗೆ ಹೋದರು. ಮನೆಗೆ ಹೋಗಿ ಒಂದು ಧೂಳು ಹಿಡಿದ ಗಂಧದ ಮಾಲೆ, ಅದರ ಧೂಳನ್ನು ಕೊಡವಿ ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿ ಇಟ್ಕೊಂಡು ಬಂದು ಕೊಟ್ಟು ಹೇಳ್ತಾರೆ, ನೋಡು ಮಗ, ಇದು ನನಗೆ ಸನ್ಮಾನ ಮಾಡುವಾಗ ಯಾರೋ ಹಾಕಿದ್ದು, ನಿನ್ನ ಗುರುಗಳಿಗೆ ಕೊಡಬೇಕು ಅಂತ ಆಸೆ ಉಂಟಲ್ಲ ಮಗ, ಚಿಂತಿಲ್ಲ, ದೇವರಿಗೆ ಅಲ್ವಲ್ಲ, ಹಾಗಾಗಿ ಇದನ್ನು ತಗೊಂಡು ಹಾಕು ಅಂತ ನನ್ನ ಕೈಯಲ್ಲಿ ಕೊಟ್ಟರು. ನಾನು ಅವತ್ತನ್ನು ತಗೊಂಡು ಬಂದು ನನ್ನ ಮಾಸ್ಟರ್ಗೆ ಹಾಕಿ ನನ್ನ ಅಭಿನಂದನಾ ಭಾಷಣವನ್ನು ಅವತ್ತು ಎರಡು ನಿಮಿಷಗಳ ಕಾಲ ಮಾತಾಡಿದ್ದೆ. ಆ ಎರಡು ನಿಮಿಷಗಳ ಕಾಲ ಮಾತಾಡಲಿಕ್ಕೆ ಪ್ರೇರಣೆಯಾದದ್ದು ಅಮ್ಮ. ನಾನು ಮಾತಾಡಿದ್ದು ಹಳ್ಳಿಯ ಒಂದು ಶಾಲೆಯ ವೇದಿಕೆಯಲ್ಲಿ. ಆವತ್ತು ಮಾತಾಡಬೇಕಿದ್ರೆ ಇದನ್ನು ಹೀಗೆ ಹಿಡ್ಕೊಂಡವನು ಇಳಿಬೇಕಿದ್ರೆ ಬೆವತು ಒದ್ದೆ ಆಗಿದ್ದೆ. ಆದರೆ ನಮ್ಮ ಅಮ್ಮ.